ನಮಸ್ಕಾರ ಸ್ನೇಹಿತರೆ, welcome back to my channel. ಇಲ್ಲಿ ನನ್ನ ಮಗ ಫ್ರೆಂಡ್ ಮನೆ ಹತ್ರ ಹೋಗಿ ಗಿಡ ಇಸ್ಕೊಂಡು ಬಂದು ಹೂಣಿದ್ದಾನೆ. ಹೂವಿನ ಗಿಡ ಪಾಟೆಲ್ಲ ತೊಗೊಂಡೋಗಿ ಅವನೇ ಮಣ್ಣೆಲ್ಲ ತುಂಬ್ಕೊಂಡು ಬಂದು ಗಿಡ ಹೂಣಿದ್ದ. ಇವತ್ತು ಹೂ ಎಲ್ಲ ಅರಳಿದೆ ಅದರಲ್ಲಿ ನೋಡ್ಬೋದು. ಕಿತ್ಕೊಂಡು ಬಂದಾಗ ತುಂಬ ಚಿಕ್ಕ ಮೊಗ್ಗಿತ್ತು, ಇವತ್ತು ಹೂ ಎಲ್ಲ ಅರಳಿದೆ. ಮತ್ತು ಇದರಲ್ಲಿ ಮೆಂತ್ಯ ಎಲ್ಲ ಹಾಕಿದ್ದ. ನಾನು ಮೆಂತ್ಯ ಸೊಪ್ಪೆಲ್ಲ ಬೆಳಿತೀನಿ ಅಂದ್ಬಿಟ್ಟು ಎಲ್ಲ ಒಂದೇ ಹತ್ರ ಹಾಕ್ಬಿಟ್ಟಿದ್ದಾನೆ. ಅದೆಲ್ಲ ಒಂದೇ ಹತ್ರ ಮೊಳಕೆ ಬಂದಿದೆ, ನೋಡ್ತಿರ್ಬೋದು. ಎಲ್ಲ ಒಂದೇ ಹತ್ರ ಸುರಿದ್ಬಿಟ್ಟಿದ್ದಾನೆ. ಇನ್ನು ಮಕ್ಕಳು ಈ ಥರ ಎಲ್ಲ ಬೀಜಗಳು ಹಾಕಿ ಗಿಡ ಬೆಳೆಸ್ತೀನಿ ಅಂತ ಹೋದಾಗ ಮೊಳಕೆಗಳು ಒಡೆಯುತ್ತಲ್ವ, ಒಂದೊಂದು ಮೊಳಕೆ ಬಂದಾಗ್ಲೂ ಅವ್ರಿಗೆ ಆ ಎಕ್ಸೈಟ್ಮೆಂಟ್ ತಡೆಯೋಕ್ಕಾಗಲ್ಲ. ಪ್ರತಿ ಸಲ ಕೂಡ ಬಂದು ಮೊಳಕೆ ನೋಡು ಬಾ ನೋಡು ಬಾ, ನಾನು ಹಾಕಿರೋ ಬೀಜ ಎಲ್ಲ ಮೊಳಕೆ ಬಂದಿದೆ ಅಂತ ತೋರಿಸ್ತಾ ಇದ್ದ. ಇನ್ನು ಚೆನ್ನಾಗಿ ಮೊಳಕೆ ಬಂದಿದ್ವು ಎಲ್ಲ ಕೂಡ. ಇನ್ನು ಸಂಜೆ ನಾನು ನನ್ನ ಚಿಕ್ಕ ಮಗನ ಡ್ಯಾನ್ಸ್ ಕ್ಲಾಸಿಗೆ ಬಿಟ್ಟು ಬರಬೇಕಿತ್ತು. ಡ್ಯಾನ್ಸ್ ಕ್ಲಾಸಿಗೆ ಬಿಟ್ಟು ಬರೋಣ ಅಂತ ಕರ್ಕೊಂಡು ಹೋಗ್ತಾ ಇದ್ದೀನಿ. ಇನ್ನು ದೊಡ್ಡವನು ಮನೆ ಹತ್ರನೇ ಆಟ ಆಡ್ತೀನಿ ಅಂತ ಹೇಳ್ದ. ಸರಿ ಅಂತ ಅಲ್ಲೇ ಬಿಟ್ಬಿಟ್ಟು ಇವನನ್ನು ಡ್ಯಾನ್ಸ್ ಕ್ಲಾಸಿಗೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ಇನ್ನು ದೊಡ್ಡವನು ಬರಲ್ವಾ ಅಂತ ಕೇಳ್ಬೋದು. ಅವನು ಕೂಡ ಹಾಕಿದ್ದ ಡ್ಯಾನ್ಸ್ ಕ್ಲಾಸಿಗೆ. ಬಟ್ ಅಲ್ಲೆಲ್ಲ ಲೆಗ್ ಎಕ್ಸಸೈಸ್ ಎಲ್ಲ ಮಾಡಿಸ್ತಾರಲ್ವ ಡ್ಯಾನ್ಸ್ ಕ್ಲಾಸಲ್ಲಿ, ಅವ್ನಿಗೆ ಅದೆಲ್ಲ ತುಂಬ ಪೇಯ್ನ್ ಆಗ್ತಾಯಿತ್ತು, ಲೆಗ್ಗೆಲ್ಲ ಓಡಾಡೋಕ್ಕಾಗಲ್ಲ ಆ ಥರ ಎಲ್ಲ ಹೇಳ್ತಾ ಇದ್ದ. ಸರಿ ಅಂದ್ಬಿಟ್ಟು ಅವನು ನಾನು ಹೋಗಲ್ಲ ಅಂತ ಹಠ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ದ. ಸರಿ ಬೇಡ ಬಿಡು ಅಂದ್ಬಿಟ್ಟು ಸುಮ್ಮನಾದೆ ನಾನು, ಫೋರ್ಸ್ ಮಾಡಿ ಕಳ್ಸೋಕ್ಕೇನು ಹೋಗಲಿಲ್ಲ. ಇನ್ನು ಇವನ್ನ ಡ್ಯಾನ್ಸ್ ಕ್ಲಾಸಿಗೆ ಬಿಟ್ಟು ಮತ್ತೆ ಮನೆಗೇನು ಹೋಗೋದು ಅಂತ ನಾನು ಅಲ್ಲೇ ವೆಯ್ಟ್ ಮಾಡಿ 1 ಅವರ್ ಇದ್ದು ಕರ್ಕೊಂಡು ಬರ್ತೀನಿ. ಇನ್ನು ಇಲ್ಲಿ ಬಿಟ್ಟು ನಾನು ಮನೆಗೆ ಹೋಗಿ ಮತ್ತೆ ಬರೋದಾದರೆ, ಮನೆಗೆ ಹೋದರೆ ಒಂದು 10 ನಿಮಿಷ ಕೂತ್ಕೋಬೋದಷ್ಟೇ, ಮತ್ತೆ ಟೈಮ್ ಆಯಿತು ಅಂತ ಓಡಿ ಬಂದುಬಿಡಬೇಕು. ಅದಕ್ಕೆ ಇಲ್ಲೇ ಕೂತಿದ್ದು ಕರ್ಕೊಂಡು ಹೋಗೋಣ ಅಂತ ಇಲ್ಲೇ 1 ಅವರ್ ವೆಯ್ಟ್ ಮಾಡಿ ವಾಪಸ್ ಕರ್ಕೊಂಡು ಹೋಗ್ತಾ ಇದ್ದೀನಿ. ಇನ್ನು ಸ್ಕೂಲಿಂದ ಬರೋದಾದರೆ ಸ್ಕೂಲಿಂದ ಕ್ಲಾಸೆಲ್ಲ ಮುಗಿಸ್ಕೊಂಡು ಆಟೋದಲ್ಲಿ ಡೈರೆಕ್ಟ್ ಡ್ಯಾನ್ಸ್ ಕ್ಲಾಸಿಗೆ ಬಂದುಬಿಡ್ತಾರೆ. ಅವ್ನು ಕರ್ಕೊಂಡು ಬರೋಕ್ಕಷ್ಟೇ ನಾನು ಹೋಗ್ತೀನಿ. ಇನ್ನು ಈ ಥರ ರಜೆ ಇದ್ದಾಗಾದರೆ ನಾವೇ ಕರ್ಕೊಂಡು ಹೋಗಬೇಕು, ಕರ್ಕೊಂಡು ಬರಬೇಕು. ಇನ್ನು ಡ್ಯಾನ್ಸ್ ಕ್ಲಾಸೆಲ್ಲ ಮುಗಿಸ್ಕೊಂಡು ಹೊರಟ್ವಿ. ಇನ್ನು ಸಂಜೆ ಸಾಂಬಾರು ಮಾಡೋದಕ್ಕೆ ತರಕಾರಿ ಏನೂ ಇರಲಿಲ್ಲ. ಹಾಗಾಗಿ ತರಕಾರಿ ಏನಾದರೂ ತೊಗೊಂಡು ಹೋಗೋಣ ಅಂತ ಸಂತೆ ಬೀದಿಲಿ ಹೋಗ್ತಾ ಇದ್ದೀವಿ. ಅಂದರೆ ಇವತ್ತು ಸಂತೆ ಇರಲ್ಲ, ಬಟ್ ತರಕಾರಿ ಅಂತೂ ಯಾವಾಗಲೂ ಇಟ್ಕೊಂಡಿರ್ತಾರೆ ಈ ರೋಡಲ್ಲಿ. ಹಾಗೆ ಏನಾದರೂ ತೊಗೊಂಡು ಹೋಗೋಣ ಅಂತ ಹೊರಟ್ವಿ. ಇನ್ನು ಇಲ್ಲಿ ನಿಂತಿರೋ ಹಸು ನೋಡ್ಬೋದು, ಎಷ್ಟು ದೊಡ್ಡದು. ಇನ್ನು ಈ ಥರ ಎಲ್ಲ ಹಸುಗಳ್ನ ಸುಮ್ಮನೆ ಬಿಟ್ಬಿಟ್ಟಿರ್ತಾರೆ ಫ್ರೆಂಡ್ಸ್ ರೋಡಲ್ಲಿ. ಅದಕ್ಕೆ ಮೂಗ್ದಾರ ಇರಲ್ಲ, ಏನೂ ಇಲ್ಲ. ಪಕ್ಕದಲ್ಲಿ ಯಾರಾದರೂ ಹೋಗ್ತಿದ್ದಾರೆ ಅಂತಂದರೆ ಅದಕ್ಕೆ ಏನಾದರೂ ಸ್ವಲ್ಪ ಏನಾದರೂ ತಲೆ ಕೆಡ್ತು ಅಂದರೆ ಇದ್ದಕ್ಕಿದ್ದಂಗೆ ಎತ್ತೆಸೆದ್ಬಿಡುತ್ತೆ. ರೀಸೆಂಟಾಗಿ ನಮ್ಮ ಮಧುಗಿರಿಯಲ್ಲೂ ಕೂಡ ಅದೇ ಆ ಥರದ್ದೇ ಇನ್ಸಿಡೆಂಟ್ ಆಗಿತ್ತು ಒಂದು. ಇನ್ನು ನಾವು ಆಟೋ ಹತ್ತಿ ಹೊರಟ ಮೇಲೆ ನಮ್ಮ ಮನೆಯವರು ಕೂಡ ಫೋನ್ ಮಾಡಿದ್ರು, ನಾನು ಬರ್ತಾಯಿದ್ದೀನಿ ಬೇಗ, ಆ ಗಾಡೀಲೇ ಹೋಗೋಣ, ವೆಯ್ಟ್ ಮಾಡಿ ಅಂತ. ನಾವಿನ್ನೇನು ಆಟೋ ಹತ್ತಿದ್ದೀವಲ್ವ, ಮತ್ತೆ ಆಟೋ ಏನು ಇಳಿಯೋದು ಅಂದ್ಬಿಟ್ಟು ನಾವು ಆಟೋದಲ್ಲೇ ಮನೆಗೆ ಹೋದ್ವಿ. ಇನ್ನು ಮನೆಗೆ ನಾವು ಬಂದ್ವಿ, ಅಷ್ಟೊತ್ತಿಗೆ ನಮ್ಮ ಮನೆಯವ್ರು ಕೂಡ ಬಂದರು. ಕುಡಿಯೋದಕ್ಕೆ ನೀರು ಖಾಲಿ ಆಗಿತ್ತು, ಅದಕ್ಕೆ ಇವತ್ತು ಒಂದು ಸ್ವಲ್ಪ ಬೇಗ ಬಂದಿದ್ದರು ನೀರೆಲ್ಲ ತೊಗೊಂಡು ಬರೋಕ್ಕೆ ಅಂತ. ಇನ್ನು ಮಕ್ಕಳು ಫೋನ್ ಮಾಡಿ ಮಾವಿನ ಹಣ್ಣು ತೊಗೊಂಡು ಬನ್ನಿ ಅಂತ ಹೇಳಿದರು. ಹಾಗಾಗಿ ಮಾವಿನ ಹಣ್ಣೆಲ್ಲ ತೊಗೊಂಡು ಬಂದಿದ್ದರು. ನೋಡ್ಬೋದು, ಇದು ಎಲ್ಲ ಮಾರ್ಕ್ ಆಗಿತ್ತು, ಒಳಗಡೆ ಎಲ್ಲ ಹಾಳಾಗಿರ್ತವೇನೋ ಅಂತ ಅಂದ್ಕೊಂಡೆ. ಬಟ್ ತಂದಿರೋ ಮಾವಿನ ಹಣ್ಣೆಲ್ಲ ಚೆನ್ನಾಗಿದ್ವು ಫ್ರೆಂಡ್ಸ್. ಫಸ್ಟ್ ಟೈಮು ಒಂದೊಂದು ಸಲ ಏನಾಗುತ್ತೆ ಅಂತಂದರೆ 1 ಕೆಜಿ 2 ಕೆಜಿ ಈ ಥರ ಮಾವಿನ ಹಣ್ಣು ತಂದಾಗ ಅದರಲ್ಲಿ ಅರ್ಧ ಹಣ್ಣು ಫುಲ್ ಎಲ್ಲ ಒಳಗಡೆ ಕೆಟ್ಟೋಗಿರೋದು, ಈ ಥರ ಆಗಿರಿನೇ ಅರ್ಧ ಹಣ್ಣು ಹಾಳಾಗ್ಬಿಟ್ಟಿರ್ತವೆ. ಅದರಲ್ಲಿ ಒಂದೋ ಎರಡೋ ಹಣ್ಣು ಚೆನ್ನಾಗಿರುತ್ತೆ ಅಷ್ಟೇ. ಇಲ್ಲಿ ರಾತ್ರಿ ಊಟಕ್ಕೆ ಅಂತ ಸಾಂಬಾರು ಮಾಡ್ಕೊಳ್ತಾ ಇದ್ದೀನಿ. ಇಲ್ಲಿ ಒಂದು ಸ್ವಲ್ಪ ಹೆಸರು ಬೇಳೆ, ಒಂದು ಸ್ವಲ್ಪ ಮೈಸೂರು ಬೇಳೆ ಮತ್ತು ಒಂದು ಸ್ವಲ್ಪ ತೊಗರಿಬೇಳೆ ತೊಗೊಂಡು ತೊಳ್ಕೊಂಡು ಒಂದು ಚಿಕ್ಕ ಬೆಳ್ಳುಳ್ಳಿ ಮತ್ತು ಒಂದು ಚಿಕ್ಕ ಈರುಳ್ಳಿ ಮತ್ತು 2 ಟೊಮೊಟೊ ಹಾಕ್ಕೊಂಡು ಹೀರೆಕಾಯಿನ ತೊಳೆದು ಏನು ಹೆಚ್ಚಿಟ್ಕೊಂಡಿದ್ದೆ ಅದನ್ನು ಹಾಕ್ಕೊಂಡಿದ್ದೀನಿ. ಇಲ್ಲಿ 2 ಸ್ಪೂನಷ್ಟು ಖಾರದ ಪುಡಿ, 1.5 ಸ್ಪೂನಷ್ಟು ಸಾಂಬಾರು ಪುಡಿ ಹಾಕ್ಕೊಂಡು ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕ್ಕೊಂಡು ಒಂದು ಸ್ವಲ್ಪ ನೀರು ಸೇರಿಸ್ಕೊಂಡು ಒಂದು 2ರಿಂದ 3 ಕೂಗು ಕೂಗಿಸ್ಕೊತಾ ಇದ್ದೀನಿ. ಈ ಕಡೆ ಅನ್ನ ಕೂಡ ಮಾಡೋಕ್ಕೆ ನೀರಿಟ್ಟಿದ್ದೆ, ಅಕ್ಕಿ ಹಾಕಿದ್ದೀನಿ. ಈ ಕಡೆ ಅನ್ನ ಆಗೋಷ್ಟೊತ್ತಿಗೆ ಸಾಂಬಾರು ಮಾಡ್ಕೊಳ್ಳೋಣ ಅಂತ ಮಾಡ್ಕೋತಾ ಇದ್ದೆ. ಇಲ್ಲಿ ನೋಡ್ಬೋದು, ನಾನು ಹಾಕಿರೋ ತರಕಾರಿ ಎಲ್ಲ ಒಂದು 2-3 ವಿಷಿಲ್ ಕೂಗಿಸ್ಕೊಂಡಿದ್ದೀನಿ ಬೇಳೆ ಮತ್ತು ತರಕಾರಿನ. ಈ ಥರ ಬೆಂದ ಮೇಲೆ ಈ ಥರ ಮಸಿಯೋದ್ರಲ್ಲಿ ಚೆನ್ನಾಗಿ ಮಸ್ಕೋಬೇಕು. ಈ ಥರ ಮಸ್ಕೊಂಡ್ಮೇಲೆ ನಮಗೆ ಯಾವ ಅದಕ್ಕೆ ಬೇಕೋ ಅಷ್ಟು ನೀರು ಹಾಕ್ಕೊಳ್ಳೋದು. ಮುದ್ದೆಗೆ ಬೇಕು ಅಂದರೆ ಒಂದು ಸ್ವಲ್ಪ ಗಟ್ಟಿಗೆ ಮಾಡ್ಕೋಬೇಕು, ಅನ್ನದ ಜೊತೆ ಆದರೆ ಸ್ವಲ್ಪ ತೆಳ್ಳಗೆ ಮಾಡಿಕೊಂಡ್ರೆ ಸರಿ ಹೋಗುತ್ತೆ. ಇನ್ನು ಈ ಥರ ಮಸ್ಕೊಂಡ್ಮೇಲೆ ಈ ಥರ ಸ್ವಲ್ಪ ಎಲ್ಲ ನೀರೆಲ್ಲ ಸೇರಿಸ್ಕೊಂಡ್ಮೇಲೆ ನಾನು ಹುಣಸೆ ಹುಳಿ ಹಾಕೋತಾ ಇದ್ದೀನಿ. ಇನ್ನು ನಾವು ಬೇಳೆ ಸಾಂಬಾರು ಏನೇ ಮಾಡಿದ್ರು ಅದಕ್ಕೆ ಲಾಸ್ಟಲ್ಲಿ ಒಂದು ಸ್ವಲ್ಪ ಆದರೂ ಹುಣಸೆ ಹುಳಿ ಬಿದ್ರೇ ಅದ್ರ ರುಚಿ. ಇನ್ನು ಲಾಸ್ಟಲ್ಲಿ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡು ಸಾಂಬಾರನ್ನ ಒಂದು 5 ನಿಮಿಷ ಚೆನ್ನಾಗಿ ಕುದಿಸ್ಕೊತೀನಿ. ನೋಡ್ಬೋದು, ಒಂದು 5 ನಿಮಿಷ ಚೆನ್ನಾಗಿ ಕುದಿಸ್ಕೋಬೇಕು. ಇನ್ನೊಂದು ಮತ್ತು ಇದು ಹೀರೆಕಾಯಿ ಒಂದು ಸ್ವಲ್ಪ ಸ್ವೀಟ್ ಸ್ವೀಟ್ ಇರುತ್ತೆ, ಹಂಗಾಗಿ ಒಂದು ಸ್ವಲ್ಪ ಖಾರ ಮುಂದೆ ಮಾಡಿರಬೇಕು ಈ ಸಾಂಬಾರಿಗೆ. ಇನ್ನು ಲಾಸ್ಟಲ್ಲಿ ನಾವು ಈರುಳ್ಳಿ ಒಗ್ಗರಣೆ ಅಥವಾ ಬೆಳ್ಳುಳ್ಳಿ ಒಗ್ಗರಣೆ ಕೊಟ್ಟರೆ ಸಾಂಬಾರು ರೆಡಿ ಆಗುತ್ತೆ. ಈ ಸಾಂಬಾರು ಬಿಸಿ ಅನ್ನೋದ್ರ ಜೊತೆ ತುಂಬ ಚೆನ್ನಾಗಿರುತ್ತೆ. ಇದ್ರ ಜೊತೆ ಒಂದು ಚಮಚ ತುಪ್ಪ ಹಾಕ್ಕೊಂಡು ತಿಂತಾಯಿದ್ರೆ ಸೂಪರಾಗಿರುತ್ತೆ. ಇನ್ನು ಅಡುಗೆ ಎಲ್ಲ ಆದಮೇಲೆ ನಮ್ಮ ಮನೇಲಿ ಎಲ್ಲ ಒಟ್ಟಿಗೆ ಕೂತ್ಕೊಂಡು ಊಟ ಮಾಡಿ ಅಭ್ಯಾಸ ಡೈಲಿ ಅಷ್ಟೇ. ಮಕ್ಕಳೇ ತಟ್ಟೆ ನೀರು ಎಲ್ಲ ರೆಡಿ ಮಾಡಿಟ್ಟಿರ್ತಾರೆ ನಂದು ಅಡುಗೆ ಆಗುವಷ್ಟೊತ್ತಿಗೆ. ಇನ್ನೆಲ್ಲ ಈ ಥರ ಒಟ್ಟಿಗೆ ಕೂತ್ಕೊಂಡು ಡೈಲಿ ನೈಟ್ ಹೊತ್ತು ಊಟ ಮಾಡೋದು. ಇನ್ನು ಊಟ ಎಲ್ಲ ಆದಮೇಲೆ ಎಲ್ಲ ಕೆಲಸಗಳು ಮುಗಿಸಿ ಪಾತ್ರೆ ತೊಳೆಯೋದೆಲ್ಲ ಮುಗಿಸಿ ಮಲ್ಕೊಳಕ್ಕೆ ಬಂದ್ವಿ. ಇನ್ನು ನನ್ನ ಮಕ್ಕಳಂತೂ ಮಲ್ಗೋ ಟೈಮಲ್ಲಿ ಕೂಡ ಸುಮ್ಮನೆ ಮಲ್ಕೊಳ್ಳಲ್ಲ, ಕಿತ್ತಾಡ್ಕೊಂಡೇ ಮಲ್ಕೊಳ್ಳೋದು, ಕೈ ಟಚ್ ಆಗ್ತಿದೆ, ಕಾಲು ಟಚ್ ಆಗ್ತಿದೆ ಅಂತ. ಇನ್ನು ಕೊನೆಯದಾಗಿ ಒಂದು ಮಾತು ಸ್ನೇಹಿತರೆ, ನಾವಿಲ್ಲಿ ಇಷ್ಟು ನೆಮ್ಮದಿಯಾಗಿ ಹೊಟ್ಟೆ ತುಂಬ ಊಟ ಮಾಡಿ ನಿದ್ದೆ ಮಾಡ್ತಾಯಿದ್ದೀವಿ ಕಣ್ ತುಂಬ ಅಂತ ಅಂದರೆ ನಮ್ಮ ದೇಶ ಕಾಯ್ತಾ ಇರೋ ಸೈನಿಕರೇ ಕಾರಣ. ಇನ್ನು ಅವ್ರಿಗೆ ಮತ್ತು ಅವ್ರ ಕುಟುಂಬದವ್ರಿಗೆ ಆ ದೇವರು ಆಯಸ್ಸು ಆರೋಗ್ಯ ಕೊಟ್ಟು ಕಾಪಾಡಲಿ ಅಂತ ಕೇಳ್ಕೊಳ್ಳೋಣ. ಇನ್ನು ಈ ವಿಡಿಯೋ ಇಷ್ಟ ಆಗಿದೆ ಅಂದ್ಕೋತೀನಿ. ಪ್ಲೀಸ್ ಇಷ್ಟ ಆಗಿದರೆ ಒಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ. Thank you.